ಸ್ನಾನ ಎಲ್ಲ ಮುಗಿದಾದ್ಮೇಲೆ ತಿಲಕಧಾರಣೆ ಮಾಡಿ ನೋಡಿ, ಈ ರೀತಿ ಮಾಡ್ಕೊಬೇಕು. ಇದರಿಂದ ಎಲ್ಲ ನೀಟಾಗಿ ತೆಗ್ದಿದ್ದೀನಿ. ಇಲ್ಲಿ ತೋರಿಸಿರೋ 4-5 ಸ್ಪೂನು ತುಪ್ಪವನ್ನು ಹಾಕ್ಬಿಟ್ಟಿದ್ದೀನಿ. ಇಷ್ಟು ಮಟ್ಟಿಗೆ ಬರುತ್ತೆ. ನಾವು ತಗೊಂಡಿರೋ ಒಂದು 5 ಲವಂಗ, 5 ಏಲಕ್ಕಿ, 1 ಸ್ಪೂನ್ ಎಳ್ಳು, ಕರಿ ಎಳ್ಳು. ಈ ಪಾತ್ರೆಯಲ್ಲಿರೋದು ಸಹ ನಾನು ಇನ್ನೂ ಒಂದು ವಾರ ಮೇಲೆ ನಾನು ತಿಲಕಧಾರಣೆ ಮಾಡಿಬಿಟ್ಟು ಆಮೇಲೆ ಇದನ್ನು ಸ್ವಚ್ಛ ಮಾಡ್ಕೋತೀನಿ. ವೇಸ್ಟ್ ಅಂತೂ ಆಗಲ್ಲ, ಇದಕ್ಕಿರೋದನ್ನು ಸಹ ನಾವು ತಿಲಕಧಾರಣೆ ಮಾಡ್ಕೋಬೋದು. ನಾವು ಪ್ರಿಪೇರ್ ಮಾಡಿದ್ಮೇಲೆ ನೋಡಿ, ಕ್ಲೀನಾಗಿ ತೆಗೆದುಬಿಟ್ಟು ಹಾಕ್ಕೊಂಡು ಈ ರೀತಿ ಡಬ್ಬನಲ್ಲಿ ಸ್ಟೋರ್ ಮಾಡಿಕೊಂಡು 41 ದಿನ ಕನಿಷ್ಠ ತಿಲಕಧಾರಣೆ ಮಾಡಿ. ಹೆಚ್ಚು ದಿನ ಆದರೂ ಪರವಾಗಿಲ್ಲ, ಕಡಿಮೆ ಅಂತೂ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮಗೆ ಇಂಪ್ರೂವ್ಮೆಂಟ್ ಅನ್ನೋದು ಕಾಣ್ತೀರಾ, ಮಾಡ್ತಾ ಇದ್ರೇ ನಿಮಗೆ ರಿಸಲ್ಟ್ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದರಲ್ಲಿ ಯಾವುದೂ ಮಾಟ ಮಂತ್ರ ಇಲ್ಲ, ಚಿಕ್ಕ ತಂತ್ರವನ್ನೇ ಮಾಡಿದ್ದೀವಿ ನಾವಿಲ್ಲಿ ಲಕ್ಷ್ಮೀನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದಕ್ಕೆ. ಸೊ ನೀವೆಲ್ಲರೂ ಟ್ರೈ ಮಾಡಿ. ಇವತ್ತು ಟ್ರೈ ಮಾಡ್ಬೋದು, ಮಂಗಳವಾರ ಟ್ರೈ ಮಾಡ್ಬೋದು, ಶನಿವಾರ ಮಾಡ್ಬೋದು, ಸೋಮವಾರನೂ ಮಾಡ್ಬೋದು. ಲಕ್ಷ್ಮೀ ಪಟದ ಮುಂದ್ಗಡೆ ಬೇಕಿದ್ದರೂ ಈ ಪ್ರಕ್ರಿಯೆಯನ್ನು ಮಾಡ್ಬೋದು. ನಾನಿಲ್ಲಿ ನಿಮಗೆ ಇನ್ನೂ ನೋಡಿ ಕೈ ಸಮೇತ ತೊಳಿಲಿಲ್ಲ, ತೋರಿಸ್ಕೊಳ್ಳೋಕ್ಕೆ ಹಾಗೆ ಹೇಳ್ತಿದ್ದೀನಿ. ಇವಾಗ ತಾನೇ ಎಲ್ಲ ತೆಗೆದಿಟ್ಬಿಟ್ಟು ನೋಡಿ ಈ ರೀತಿ ಬರುತ್ತೆ. ಈ ರೀತಿ ಬರೋದನ್ನು ತಿಲಕಧಾರಣೆ ಮಾಡ್ಕೊಬೇಕು ನಾವು ಅಷ್ಟೆ.